ಮಕ್ಕಳೇ, ಅಪವರ್ತಿಸಿ ಅಂತ ಲೆಕ್ಕ ಎಂಟನೇ ಕ್ಲಾಸಿಂದ ಸ್ಟಾರ್ಟ್ ಆಗುತ್ತೆ, ಹತ್ತನೇ ಕ್ಲಾಸ್ ತನಕ ಇರ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೆಲವೊಂದು ಸಲ ಬೆಲೆಗಳನ್ನ ಕಂಡುಹಿಡಿಬೇಕಾದ್ರೆ ಈ ವಿಧಾನವನ್ನು ಬಳಸಬೇಕಾಗುತ್ತೆ, ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೇಕಾದ್ರೆ. ಓಕೆ, ಈಗ ಇದರಲ್ಲಿ ಮೇನ್ ಏನು ತಪ್ಪು ಮಾಡ್ತೀರಾ ಅಂತ ಹೇಳಿದ್ರೆ, ಈ ಚಿಹ್ನೆಗಳು ಇದು ಹೀಗೆ ಬಂದಾಗ ಇಲ್ಲಿ ಮಧ್ಯದಲ್ಲಿ ಪ್ಲಸ್ ಬಂದಿದೆ, ಇಲ್ಲಿ ಮೈನಸ್ ಬಂದಿದೆ. ಫಸ್ಟ್ ಅಪವರ್ತಿಸೋದು ಅಂತ ಹೇಳಿದಾಗ ಏನು ಮಾಡಬೇಕು, ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸ್ಕೋಬೇಕು. ಆಗ ಇಲ್ಲಿ ಮೈನಸ್ ಆರು ಎಕ್ಸ್ ಸ್ಕ್ವಯರ್ ಬರ್ತದೆ. ಈಗ ಈ ನಂಬರ್ ಮಧ್ಯದ ನಂಬರನ್ನು ಹೇಗೆ ನೀವು ಎರಡು ಭಾಗವಾಗಿ ಎರಡು ಸ್ಪ್ಲಿಟ್ ಮಾಡಿ ಫ್ಯಾಕ್ಟರೈಸ್ ಮಾಡಬೇಕಂತ ಹೇಳಿದ್ರೆ, ಎರಡು ಕೂಡಿಸಿದಾಗ ನನಗೆ ಐದು ಬರಬೇಕು ಅಥವಾ ಕಳೆದಾಗ ಐದು ಬರಬೇಕು, ಗುಣಿಸಿದಾಗ ಆರು ಬರಬೇಕು. ಯಾವ ನಂಬರ್ ಬರ್ತದೆ? ಕೂಡಿಸಿದಾಗ ಕಳೆದಾಗ ಆರು, ಆರು ಒಂದ್ಲಿ ಆರು, ಆರರಿಂದ ಒಂದು ಕಳೆದ್ರೆ ನನಗೆ ಐದು ಬರ್ತದೆ. ಈಗ ನಾನೇನು ಮಾಡ್ತೀನಿ, ಇಲ್ಲಿ ಪ್ಲಸ್ ಮತ್ತು ಮೈನಸ್ ಚಿಹ್ನೆ ಹಾಕೋದು ಇಂಪಾರ್ಟೆಂಟ್. ಈಗ ನನಗೆ ಇಲ್ಲಿ ಬೇಕಾಗಿದ್ದು ಪ್ಲಸ್, ಆಗ ನಾನು ದೊಡ್ಡ ಸಂಖ್ಯೆಗೆ ಪ್ಲಸ್ ಹಾಕಬೇಕು, ಚಿಕ್ಕ ಸಂಖ್ಯೆಗೆ ಮೈನಸ್ ಹಾಕಬೇಕು. ಇಲ್ಲಿ ಎಕ್ಸ್, ಇಲ್ಲಿ ಎಕ್ಸ್. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಇಂಪಾರ್ಟೆಂಟ್. ಈಗ ಎಕ್ಸ್ ಸ್ಕ್ವಯರ್, ಈ ಐದು ಎಕ್ಸ್ ಬದಲಿಗೆ ನಾನು ಏನು ಬರಿಬೇಕು, ಆರು ಎಕ್ಸ್ ಮೈನಸ್ ಒಂದು ಎಕ್ಸ್. ಇಲ್ಲಿ ಬರಿತೀನಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್, ಇದನ್ನು ಹಾಗೆ ಬರಿತೀನಿ ಮೈನಸ್ ಆರು. ಈಗ ಎಕ್ಸ್ ಇದರಲ್ಲಿ ಸಾಮಾನ್ಯ ಯಾವುದು, ಇಲ್ಲಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್ ಇದೆ, ಎಕ್ಸ್ ಸಾಮಾನ್ಯ. ಆಗ ಇಲ್ಲಿ ಉಳಿಯೋದೇನು, ಒಂದು ಎಕ್ಸ್ ಹೊರಗೆ ತೆಗೆದ್ರೆ ಇನ್ನೊಂದು ಎಕ್ಸ್. ಅರ್ಥ ಆಯ್ತಲ್ವಾ? ಇದು ಹೇಗಿದೆ ಅಂದರೆ ಎಕ್ಸ್ ಇಂಟು ಎಕ್ಸ್ ಅಂತ ಅರ್ಥ, ಇದು ಪ್ಲಸ್ ಆರು ಇಂಟು ಎಕ್ಸ್ ಅಂತ ಅರ್ಥ. ಆಗ ನಾನು ಒಂದು ಎಕ್ಸ್, ಇಲ್ಲಿಂದ ಒಂದು ಎಕ್ಸ್, ಇಲ್ಲಿಂದ ಒಂದು ಎಕ್ಸ್ ಅನ್ನು ಹೊರಗೆ ತೆಗೆಯೋದು, ಆಗ ಉಳಿಯೋದು ಎಕ್ಸ್, ಇಲ್ಲಿ ಪ್ಲಸ್ ಆರು. ಇದನ್ನು ಹೊರಗೆ ತೆಗೆದಿರಲ್ವ ಸಾಮಾನ್ಯ, ಇಲ್ಲಿ ಏನು ತೆಗಿತೀರೋ ಅದನ್ನು ಹಾಗೆ ಬರೀರಿ, ಎಕ್ಸ್ ಪ್ಲಸ್ ಆರು. ಇಲ್ಲಿ ಮೈನಸ್ ಒಂದಿದೆ, ಆಗ ಇದನ್ನು ಇಲ್ಲಿ ಮೈನಸ್ ಒಂದು, ಮೈನಸ್ ಒಂದು ಇಂಟು ಎಕ್ಸ್ ಮೈನಸ್ ಒಂದು ಎಕ್ಸ್ ಬರ್ತದೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದಾರ್ಲೆ ಆರು ಬರ್ತದೆ. ಎರಡು ಸಲ ಇರೋದನ್ನು ನಾವೇನು ಮಾಡಬೇಕು, ಎಕ್ಸ್ ಪ್ಲಸ್ ಆರು ಅಂತ ಬರಿಬೇಕು. ಉಳಿದಿದ್ದು ಬ್ರ್ಯಾಕೆಟಿಂದ ಹೊರಗಿದೆ ನೋಡಿ, ಇಲ್ಲಿ ಎಕ್ಸ್ ಮೈನಸ್ ಒಂದು, ಅದನ್ನು ಹಾಗೆ ಬರಿಬೇಕು, ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಸೊನ್ನೆ. ಇದೆಲ್ಲ ಈಕ್ವಲ್ ಟು ಸೊನ್ನೆ ಮಕ್ಕಳೇ. ಆಗ x is equal to minus ಆರ್ನ ಆಚೆ ತೊ ಪ್ಲಸ್ ಆರ್ನ ಆಚೆ ತಗೊಂಡಾಗ ಏನಾಗುತ್ತೆ, ಮೈನಸ್ ಆರು. ಇಲ್ಲಿ x is equal to minus ಒಂದು ಆಚೆ ಹೋದಾಗ ಏನಾಗುತ್ತೆ ಮಕ್ಕಳೇ, ಪ್ಲಸ್ ಒಂದು. ಇದು ಅದರ ಬೆಲೆಗಳು. ಅರ್ಥ ಆಯ್ತಲ್ವಾ? ಈಗ ಇಷ್ಟು ಯೋಚನೆ ಇಟ್ಕೊಳ್ಬೇಕು. ಇಲ್ಲಿ ಪ್ಲಸ್ ಬಂದು ಇಲ್ಲಿ ಮೈನಸ್ ಬಂದಾಗ ನಾವೇನು ಮಾಡಬೇಕು, ದೊಡ್ಡ ಸಂಖ್ಯೆಯ ಹಿಂದೆ ನಾವು ಪ್ಲಸ್ಸನ್ನು ಹಾಕಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದೇ ಲೆಕ್ಕನ ಮೈನಸ್ ಚಿಹ್ನೆಗಳನ್ನ ಚೇಂಜ್ ಮಾಡಿ ಮಾಡೋಣ. ನೋಡಿ ನೋಡಿ ಇಲ್ಲಿ ಏನು ಚೇಂಜ್ ಮಾಡಿದೆ, ಅಲ್ಲಿ ಪ್ಲಸ್ ಇತ್ತು, ಇಲ್ಲಿ ನಾನೀಗ ಮೈನಸ್ ಹಾಕಿದ್ದೀನಿ, ಇಲ್ಲಿನೂ ನಾನು ಮೈನಸ್ ಹಾಕಿದ್ದೀನಿ. ಈಗ ನಮಗೆ ಕಳೆದಾಗ ಎಷ್ಟು ಬರಬೇಕು, ಮೈನಸ್ ಐದು ಎಕ್ಸ್ ಬರಬೇಕು, ಗುಣಿಸಿದಾಗ ಆರು ಬರಬೇಕು. ಈಗ ಆರು ಒಂದ್ಲಿ ಆರು, ಆರರಿಂದ ಒಂದು ಕಳೆದ್ರೆ ಮೈನಸ್ ಐದು. ಆಗ ಯಾವ ಸಂಖ್ಯೆ ಹಿಂದೆ ಮೈನಸ್ ಇರಬೇಕು, ಇದೆರಡನ್ನ ಯಾವ ಕ್ರಿಯೆ ಮಾಡಬೇಕು, ಆರು ಮತ್ತು ಒಂದನ್ನು ಕಳೆಯುವ ಕ್ರಿಯೆ ಮಾಡಬೇಕು. ಆಗ ಇಲ್ಲಿ ಒಂದು ಮೈನಸ್, ಇಲ್ಲಿ ಒಂದು ಪ್ಲಸ್ ಹಾಕಬೇಕು. ಯಾಕೆ ಹೇಳಿ ಮಕ್ಕಳೇ, ಇಲ್ಲಿ ಮೈನಸ್ ಹಾಕಿದ್ರೆ ಆರರಿಂದ ಒಂದನ್ನು ಕಳೆದ್ರೆ ನನಗೆ ಐದು ಬರ್ತದೆ. ಇಲ್ಲಿ ಉತ್ತರದಲ್ಲಿ ದೊಡ್ಡ ಸಂಖ್ಯೆ ಹಿಂದೆ ಏನಿದೆಯೋ ಮೈನಸ್, ಅದನ್ನು ಇಲ್ಲಿ ಬರ್ತದೆ ಅಲ್ವಾ.
ಇಲ್ಲಿ ಮೈನಸ್ ಇಂಟು ಪ್ಲಸ್ ಮಾಡಿದಾಗ ಮೈನಸ್ ಬರ್ತದೆ. ಆಗ ನಮಗೆ ಮೈನಸ್ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಏನು ಕರೆಕ್ಟ್ ಆಗಿದೆ. ಈಗ ನಾನೇನು ಮಾಡಬೇಕು? ಎಕ್ಸ್ ಸ್ಕ್ವಯರ್ ಮೈನಸ್ ಏನಂತ ಬರಿಬೇಕು? ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೈನಸ್ ಆರನ್ನು ಹಾಗೆ ಬರೀರಿ. ಇಲ್ಲಿ ಸಾಮಾನ್ಯ ಹೇಳ್ಕೊಟ್ಟಿದ್ದೀನಿ ಎಕ್ಸನ್ನು ಹೇಗೆ ತೆಗೆಯೋದು ಅಂತ. ಹೊರಗೆ ತೆಗೀರಿ, ಉಳಿಯೋದು ಇಲ್ಲಿ ಒಂದು ಎಕ್ಸ್ ಮೈನಸ್ ಆರು. ಇಲ್ಲಿ ಅದನ್ನೇ ಏನು ಬರೆದಿದ್ರು ಅದನ್ನೇ ಹಾಗೆ ಬರೀರಿ. ಎಕ್ಸ್ ಮೈನಸ್ ಆರು ಈಕ್ವಲ್ ಟು ಸೊನ್ನೆ. ಇಲ್ಲಿ ಏನು ಮಾಡ್ತೀರಾ? ಪ್ಲಸ್ ಒಂದನ್ನು ಬರಿತೀರಾ. ಎರಡು ಸಲ ಇದೆ, ಆಗ ನಾವೇನು ಮಾಡಬೇಕು? ಎಕ್ಸ್ ಮೈನಸ್ ಆರನ್ನು ಒಂದು ಸಲ ಬರೆದು ಉಳಿದಿದ್ದು ಬ್ರ್ಯಾಕೆಟಿಂದ ಹೊರಗಿರೋದು ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಪ್ಲಸ್ ಒಂದಿದೆ. ಆಗ ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ. ಈಗ x is equal to minus ಆರು ಆಚೆ ಹೋದರೆ ಏನಾಗುತ್ತೆ ಮಕ್ಕಳೇ? ಪ್ಲಸ್ ಆರ್ ಆಗುತ್ತೆ. X is equal to plus ಒಂದನ್ನು ಆಚೆ ತಗೊಂಡ್ರೆ ಏನಾಗುತ್ತೆ? ಮೈನಸ್ ಒಂದು. ಇದು ಹೇಗೆ ಬಂತು ಅಂತಂದರೆ ಇದೆರಡು ಸ ಈಕ್ವಲ್ ಟು ಸೊನ್ನೆ. ಆಗ ನಾನು ಎಕ್ಸ್ ಮೈನಸ್ ಆರು ಈಕ್ವಲ್ ಟು ಸೊನ್ನೆ ಅಂತ ಬರಿಬೋದು, ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ ಅಂತ ಬರಿಬೋದು. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಬರೋದು x is equal to minus ಆರು ಇದು ಆಚೆ ಹೋಗಿ ಪ್ಲಸ್ ಆರು ಬರ್ತದೆ. X is equal to plus ಒಂದು ಇದು ಆಚೆ ಹೋಗಿ ಮೈನಸ್ ಒಂದು ಬರ್ತದೆ. ಅರ್ಥ ಆಯ್ತಲ್ವಾ? ಈಗ ಎರಡು ಮೈನಸ್ ಇದ್ದಾಗ ನಮಗೆ ನಂಬರಿಗೆ ಯಾವ್ದ್ಯಾವ್ದು ಚಿಹ್ನೆ ಹಾಕಿದ್ದೀನಿ ಅಂತ ಗೊತ್ತಾಯ್ತು. ಈಗ ನೆಕ್ಸ್ಟ್ ಸೇಮ್ ಲೆಕ್ಕ ಮಕ್ಕಳೇ, ಚಿಹ್ನೆ ಎರಡು ಕಡೆನೂ ಪ್ಲಸ್ ಹಾಕಿದ್ದೀನಿ. ಆಗ ಎಕ್ಸ್ ಇಂಟು ಆರು ಇಂಟು ಎಕ್ಸ್ ಸ್ಕ್ವಯರ್ ಎಷ್ಟು ಬರ್ತದೆ? ಆರು ಎಕ್ಸ್ ಸ್ಕ್ವಯರ್. ಈಗ ಬಂದ ಫ್ಯಾಕ್ಟರ್ಸ್ ಈಗ ಯಾವುದೆಲ್ಲ ಅಂತ ಹೇಳಿದ್ರೆ ಐದು ಎಕ್ಸ್ರ ಬದಲಿಗೆ ಮೂರೆರಡ್ಲೆ ಆರು, ಮೂರು ಮತ್ತು ಎರಡನ್ನು ಸೇರಿಸಿದಾಗ ಐದು ಬರ್ತದಲ್ವ? ಆಗ ನಾನೇನು ಮಾಡ್ತೀನಿ, ಮೂರು ಎಕ್ಸು ಇಂಟು ಎರಡು ಎಕ್ಸ್. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಕಡೆನೂ ಪ್ಲಸ್, ಯಾಕೆಂದರೆ ಎರಡನ್ನು ಪ್ಲಸ್ ಅಂತಲೇ ಬರಿಬೇಕು. ಎರಡು ಪ್ಲಸ್ ಚಿಹ್ನೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಬರುತ್ತೆ, ಮೂರೆರಡ್ಲೆ ಆರು. ಆಗ ಈ ಐದು ಎಕ್ಸ್ನ ಜಾಗದಲ್ಲಿ ಏನು ಬರಿಬೇಕು? ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಆರು. ಇಲ್ಲಿ ಸಾಮಾನ್ಯ ಯಾವುದು ಅಂತ ಗೊತ್ತಲ್ವಾ? ಎಕ್ಸ್ ಸಾಮಾನ್ಯ, ಉಳಿಯೋದು ಎಕ್ಸ್ ಪ್ಲಸ್ ಮೂರು. ಇಲ್ಲಿ ಏನು ಬರೀತೀರೋ ಅದನ್ನು ಹಾಗೇ ಬರೀರಿ ಮಕ್ಕಳೇ, ಎಕ್ಸ್ ಪ್ಲಸ್ ಮೂರು. ಇಲ್ಲಿ ಎರಡಿದೆ, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಬರ್ತದೆ. ಆಗ ನಾನು ಎರಡನ್ನು ಹೊರಗೆ ತೆಗಿಲ್ಲ, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಬರಬೇಕು. ಎರಡು ಇಂಟು ಮೂರು, ಎರಡು ಮೂರ್ಲಿ ಎಷ್ಟು ಬರ್ತದೆ? ಆರು ಬರ್ತದೆ. ಇಲ್ಲಿ ನನಗೇನಾಯಿತು? ಸಾರಿ, ಇಲ್ಲಿ ಪ್ಲಸ್ ಬರಬೇಕಿತ್ತು ಅಲ್ವಾ, ನಾನು ತಪ್ಪು ಬರ್ಕೊಂಡಿದ್ದೀನಿ. ಪ್ಲಸ್ ಆರು ಆಗ ಬರ್ತದೆ ತಾನೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ಸೇ ಬರುತ್ತೆ, ಎರಡು ಮೂರ್ಲಿ ಆರು. ಎರಡು ಸಲ ಇರೋದನ್ನು ಏನು ಮಾಡ್ಬೇಕು ನಾನು? ಎಕ್ಸ್ ಪ್ಲಸ್ ಮೂರು ಇಂಟು ಹೊರಗಿರೋದು ಯಾವುದೆಲ್ಲ? ಎಕ್ಸ್ ಮತ್ತು ಎರಡು. ಆಗ ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಸೊನ್ನೆ. ಈಗ ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು ಸೊನ್ನೆ, ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಸೊನ್ನೆ, ಅಥವಾ x is equal to plus ಮೂರು ಆಚೆ ಹೋದಾಗ ಏನಾಗುತ್ತೆ ಮಕ್ಕಳೇ? ಮೈನಸ್ ಮೂರಾಗುತ್ತೆ. X is equal to plus ಎರಡು ಆಚೆ ಹೋದಾಗ ಏನಾಗುತ್ತೆ? ಮೈನಸ್ ಎರಡು ಆಗುತ್ತೆ. ಮಕ್ಕಳೇ ಇದು ತುಂಬ ಇಂಪಾರ್ಟೆಂಟ್ ಮಕ್ಕಳೇ, ಸ್ವಲ್ಪ ಮನಸ್ಸಿಟ್ಟು ಕಲಿಯೋಕ್ಕೆ ಪ್ರಾಕ್ಟೀಸ್ ಮಾಡಿ. ಯಾಕೆಂತ ಹೇಳಿದ್ರೆ ಈ ಥರದ್ದು ಚಿಕ್ಕ ಲೆಕ್ಕದಲ್ಲಿ ಚಿಹ್ನೆ ಚೇಂಜ್ ಆಗ್ತಾ ಇದೆಯಲ್ಲ, ಅದನ್ನು ಕಲ್ತ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ ಮಾಡಿಬಿಡ್ಬೋದು. ನೆಕ್ಸ್ಟ್ ಇದೇ ಥರ ಇನ್ನೊಂದು ಚಿಹ್ನೆ ಚೇಂಜ್, ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ ಐದು, ಇಲ್ಲಿ ಪ್ಲಸ್ ಆರು ಇಂಟು ಎಕ್ಸ್ ಸ್ಕ್ವೇರ್ ಆರು ಎಕ್ಸ್ ಸ್ಕ್ವೇರ್ ಬಂತು. ಇಲ್ಲಿ ಮೂರೆರಡ್ಲಿ ಆರು, ಮೂರು ಎಕ್ಸ್, ಇಲ್ಲಿ ಎರಡು ಎಕ್ಸ್. ಇಲ್ಲಿ ಎರಡಕ್ಕೂ ನಾನು ಮೈನಸ್ ಹಾಕ್ಬೇಕು. ಯಾಕೆ ಹೇಳಿ? ಮೈನಸ್ ಐದು ಎಕ್ಸ್ ಬರಬೇಕಾದ್ರೆ ಎರಡು ಸೇಮ್ ಚಿಹ್ನೆ ಇದ್ರೆ ಮಾತ್ರ ನಿಮಗೆ ಕೂಡಿಸ್ಲಿಕ್ಕಾಗೋದು. ಆಗ ಮೈನಸ್ ಮೂರು ಮೈನಸ್ ಎರಡು ಮೈನಸ್ ಐದು, ಮೂರು ಎರಡು ಐದು ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಬರುತ್ತೆ, ಮೂರೆರಡ್ಲಿ ಆರಾಗುತ್ತೆ. ಆಗ ನೀವೇನು ಮಾಡ್ತೀರಾ? ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಆರು ಈಕ್ವಲ್ ಟು ಸೊನ್ನೆ. ಇಲ್ಲಿ ಸಾಮಾನ್ಯ ಯಾವುದು? ಎಕ್ಸ್ ಹೊರಗೆ ತೆಗಿತೀರಾ, ಎಕ್ಸ್ ಮೈನಸ್ ಮೂರು. ಏನು ಮಾಡಬೇಕು ಈಗ? ಏನು ಬರ್ದಿದ್ದೀರೋ ಅದನ್ನೇ ಬರೀರಿ. ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಸೊನ್ನೆ. ಇಲ್ಲಿ ಏನು ಬರಿಬೇಕು ಮಕ್ಕಳೇ? ಮೈನಸ್ ಎರಡನ್ನು ಬರಿಬೇಕು. ನೋಡಿ, ಮೈನಸ್ ಎರಡು ಇಂಟು ಎಕ್ಸ್ ಮೈನಸ್ ಎರಡು x minus into minus plus, ಎರಡು ಮೂರಲೆ ಆರು ಮೇಲದ್ ಬಂತು ತಾನೆ, ಏನು ವ್ಯತ್ಯಾಸ ಇಲ್ಲ. ಈಗ ನಾನೇನು ಮಾಡಬೇಕು? ಎರಡು ಸಲ ಇರುವಂಥ ಎಕ್ಸ್ ಮೈನಸ್ ಮೂರನ್ನು ಇದನ್ನು ಒಂದು ಸಲ ಬರ್ಕೊಳ್ಳೋಣ. ಹುರಿದಿದ್ದು ಬ್ರ್ಯಾಕೆಟಿಂದ ಹೊರಗಿರುವಂಥದ್ದೇನು? ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಸೊನ್ನೆ. ಈಗ ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಸೊನ್ನೆ, ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಸೊನ್ನೆ. ಆಗ x is equal to minus ಮೂರು ಇದ್ದ ಆಚೆ ಹೋಗುವಾಗ ಏನಾಗುತ್ತೆ? ಪ್ಲಸ್ ಮೂರಾಗುತ್ತೆ. ಇಲ್ಲಿ x is equal to minus ಎರಡು ಆಚೆ ಹೋದಾಗ ಏನಾಗುತ್ತೆ? ಪ್ಲಸ್ ಎರಡು ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಚಿಹ್ನೆಗಳು ಬೇರೆ ಬೇರೆ ಆದಾಗ ಯಾವ್ಯಾವ ಚಿಹ್ನೆನ ಹಾಕಬೇಕು ಅಂತ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ ಮಕ್ಕಳೇ. ಮತ್ತೆ ನೀವು ಈ ಆಟೋಮೆಟಿಕ್ಕಾಗಿ ಲೆಕ್ಕಗಳನ್ನ ಮಾಡ್ಬೋದು. ಇನ್ನೂ ಅಕಸ್ಮಾತ್ ಇನ್ನು ನಿಮಗೆ ಯಾವುದಾದ್ರೂ ಕಷ್ಟ ಇದೆ ಅಂತ ಅನ್ಸಿದ್ರೆ, ಪ್ರಾಬ್ಲಮ್ಸ್ ಅಪವರ್ತಿಸೋದ್ರಲ್ಲಿ ನಿಮ್ಗೆ ಇನ್ನೂ ವಿವರಣೆ ಬೇಕಿದ್ರೆ ಅಲ್ಲಿ ಕಳಿಸಿ, ಬರೆದು ಬರೆದು ಹಾಕಿ ಮಕ್ಕಳೇ, ಅದನ್ನು ಮಾಡೋಣ.